Welcome back to my channel Door to Nature Food and More. ನಾನು ಇವತ್ತಿನ ದಿನ ಎರಡು ಮೋರಿಂಗಾದ್ದು ಅಂದರೆ ನುಗ್ಗೆ ಸೊಪ್ಪಿನ ರೆಸಿಪೀಸ್ ತೋರಿಸ್ತಾ ಇದ್ದೀನಿ. ಒಂದು ದಾಲ್ ತೋರಿಸ್ತಾ ಇದ್ದೀನಿ, ಒಂದು ಪರಾಠ ತೋರಿಸ್ತಾ ಇದ್ದೀನಿ. ದಾಲ್ಗೆ ನಾನೇನು ಮಾಡಿದ್ದೀನಿ, ಒಂದು ಇಷ್ಟೊಂದು ಮೋರಿಂಗಾ ಅಂದರೆ ಇದು ನುಗ್ಗೆ ಸೊಪ್ಪಿನ ಎಲೆಗಳನ್ನು ಬಿಡಿಸಿಟ್ಕೊಂಡಿದ್ದೀನಿ. ಎಲೆ ಏನಿರ್ತಾವಲ್ಲ ಮುಂದೆ ದಂಟು ಇರ್ತದಲ್ಲ, ಅದನ್ನೆಲ್ಲ ತೆಗೆದು ಬಿಡಬೇಕು. ನಾವು ಇದನ್ನು ಮೋರಿಂಗಾದ ಯಾವಾಗಲೂ ನುಗ್ಗೆ ಸೊಪ್ಪು ಹೆಚ್ಚೋದಿಲ್ಲ, ಹಿಂಗೇನೆ ತೊಳೆದು ಹಾಕಿಬಿಡೋದು ಇದನ್ನು. ಆಮೇಲೆ ಒಂದು ಸ್ವಲ್ಪ ತೊಗರಿಬೇಳೆ, ಅರ್ಶಿನ ಪುಡಿ, ಎಣ್ಣೆ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೊಂದು ಈರುಳ್ಳಿ, ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಹಾಕಿಬಿಟ್ಟು ಇದನ್ನು ಮಾಡಿ ತೋರಿಸ್ತೀನಿ ನೋಡಿ. ಈಗ ನಾನು ದಾಲ್ ಒಗ್ಗರಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆ ಕಾಯಿದ ಮೇಲೆ ನಾನು ಏನು ಮಾಡ್ತೀನಿ, ಇದಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ ಇದನ್ನು ಹಾಕಿ ತಾಳಿಸ್ಕೊಂಡ್ಬಿಡ್ತೀನಿ ಮೊದಲು. ನಾನು ಇದು ಕಾಯ್ದಿದೆ, ಕಾಯ್ದುಬಿಟ್ಟು ಇದನ್ನು ಹಾಕ್ತಾಯಿದ್ದೀನಿ. ವಾವ್, ಈಗ ನೋಡಿ ಇದನ್ನು ತಾಳ್ಸ್ಕೋಬೇಕು. ಈ ರೀತಿ ತಾಳ್ಸ್ಕೋಬೇಕು. ಅದನ್ನು ತಾಳ್ಸ್ಕೊಂಡು ಸ್ವಲ್ಪ ಏನು ಮಾಡಬೇಕು, ಇದಕ್ಕೆ ಈ ಈ ಉಳ್ಳಾಗಡ್ಡಿ ಈರುಳ್ಳಿ ಏನಿದೆಲ್ಲ ಇದೊಂದು ಸ್ವಲ್ಪ ಗುಲಾಬಿ ಕಲರ್ ಬರಬೇಕು. ಅಲ್ಲಿವರೆಗೆ ಇದನ್ನು ಅಂದರೆ ಒಂದು ಈರುಳ್ಳಿದು ಘಮ, ಹಸಿಮೆಣಸಿನಕಾಯಿದು ಘಮ ಏನಿರ್ತದಲ್ಲ ಅದು ಬರಬೇಕು. ಅಲ್ಲಿವರೆಗೆ ಇದನ್ನು ನೀವು ತಾಳ್ಸ್ಕೊ ತಾಳ್ಸ್ಕೊತಿರ್ಬೇಕು. ತಾಳಿಸ್ಬಿಟ್ಟಿಂದ ಇದಕ್ಕೆ ಏನು ಮಾಡಬೇಕು, ತೊಳೆದಿಟ್ಟ ನುಗ್ಗಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನೋಡಿ, ನಾನು ಬಾಳೆ ಬಂದಿದೆಲ್ಲ, ಬ್ಯಾಳೆಗೆ ಸ್ವಲ್ಪ ಅರ್ಶಿನ ಪುಡಿ, ಖಾರ ಪುಡಿ, ಉಪ್ಪು ಇಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅಲ್ಲಿ ಅದನ್ನು ತಾಳಿಸ್ಲಿಕ್ಕೆ ಇಟ್ಟಿದ್ದೀನಿ. ತಾಳಿಸ್ಬಿಟ್ಟು ಈರುಳ್ಳಿ ತಂದು ತಾಳಿಸಿದ ಕೂಡಲೇ ನಾನು ಇದು ನುಗ್ಗೆ ಸೊಪ್ಪು ಹಾಕ್ತಾಯಿದ್ದೀನಿ. ಅದಕ್ಕೆ ಹಾಕಿಬಿಟ್ಟು ಇದನ್ನು ತಾಳಿಸ್ತಾ ಇದ್ದೀನಿ. ತಾಳಿಸ್ಬಿಟ್ಟು ನೋಡಿ, ಈಗ ತಾಳಿಸಿದ್ದೀನಿ, ತಾಳಿಸ್ಬಿಟ್ಟಿದ್ದೀನಿ. ಈಗ ತಾಳಿಸ್ಬಿಟ್ಟು ಇದನ್ನು ಸ್ವಲ್ಪ ನುಗ್ಗೆ ಏನಾಗಬೇಕು, ಚೆನ್ನಾಗಿ ತಾಳಬೇಕಿದು ಈ ಎಣ್ಣೆಯಲ್ಲಿ. ಆಮೇಲೆ ಮೇಲೊಂದು ಇದಕ್ಕೆ ಮೆತ್ತೆ ಒಗ್ಗರಣೆ ಕೊಡ್ತೀನಿ. ನೋಡಿ, ಈಗ ತಾಳ್ತಾ ಇದ್ದೀನಿ, ತಾಳಿಸಿಬಿಟ್ಟಿದ್ದೀನಿ. ಇದು ತಾಳಿದೆಯಲ್ಲ, ಈಗ ಈಗ ಏನು ಮಾಡ್ತೀನಿ, ಇದಕ್ಕೆ ಇದನ್ನು ತೊಗೊಂಡಿದ್ದು ಬ್ಯಾಳೆ ಏನು ಮಾಡಿದಿಲ್ಲ ಇದನ್ನು ಸುರಿತಾ ಇದ್ದೀನಿ. ಬ್ಯಾಳೆ ಸುರಿದ್ಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ನೀವು. ನೋಡಿ, ಕಲಿಸ್ತಾ ಇದ್ದೀನಿ, ಈಗ ಎಲ್ಲ ಕಲಿಸ್ತಾ ಇದ್ದೀನಿ. ಅಷ್ಟು ಚೆನ್ನಾಗಾಯಿತು. ಈಗ ಏನು ಮಾಡಬೇಕು, ಇದಕ್ಕೆ ಉಪ್ಪು ಇನ್ನೊಂದು ಸ್ವಲ್ಪ ಉಪ್ಪು ನೋಡ್ಕೋಬೇಕು ನಾವು. ಈಗ ಹಾಕಿದ್ದು ಸರಿಯಾದನೋ ಇಲ್ಲೋ, ಇದೇ ಇದೇ ಸ್ಟೇಜ್ನಲ್ಲಿ ಉಪ್ಪು ನೋಡ್ಕೋಬೇಕು ನಾವು. ಉಪ್ಪು ನೋಡಿಕೊಂಡು ನಾನು ಇದಕ್ಕೆ ಟೊಮೆಟೊದು ಏನೂ ಹಾಕಿಲ್ಲ, ನಿಂಬೆ ರಸ ಹಾಕ್ತಾಯಿದ್ದೀನಿ, ನಿಂಬೆ ಹುಳಿ ರಸ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೊಂದು ಒಂದು ಒಗ್ಗರಣೆ ಕೊಡ್ತಾಯಿದ್ದೀನಿ. ಒಗ್ಗರಣೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ, ಈಗ ಆಲ್ರೆಡಿ ನಾನು ಬೆಳ್ಳುಳ್ಳಿ ಹಾಕಿದ್ದೀನಿ, ಆದರೂ ಮ್ಯಾಲೆ ಒಂಚೂರು ಕೊಡೋದ್ರಿಂದ ಚೆನ್ನಾಗಿ ಅನ್ನಿಸ್ತಂತ ಒಂದು ಮ್ಯಾಲಿನ ಒಗ್ಗರಣೆಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ ಮತ್ತು ಒಂದು ಸ್ವಲ್ಪ ಇದು ಒಣಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹಾಕಿ ಇದಕ್ಕೆ ಏನು ಮಾಡ್ತೀನಿ, ಈಗ ಒಗ್ಗರಣೆ ಕೊಡ್ತೀನಿ. ಒಗ್ಗರಣೆ ಕೊಟ್ಟು ಮೇಲೆ ನಿಂಬೆಹಣ್ಣು ರಸ ಹಿಂಡ್ತೀನಿ. ಆಯಿತು, ತಯಾರಾಯಿತು ನುಗ್ಗೆ ಸೊಪ್ಪಿನ ದಾಲ್ ತಯಾರಾಗಿಬಿಡ್ತೀವಿ. ಎಷ್ಟು ಈಸಿ ಅಲ್ವಾ ಮಾಡೋದು. ನೀವು ಒಂದು ಸಲ ಈ ಸಲ ಈ ರೀತಿ ಮಾಡ್ಕೊಂಡು ನೋಡಿರಿ. ಇನ್ನೂ ತೋರಿಸ್ತಾ ಇದ್ದೀನಿ ನಾನು, ಇನ್ನು ಮುಂದೆ ಇನ್ನೂ ವಿಡಿಯೋ ಮುಗಿದಿಲ್ಲ ಇದು. ಈಗ ನೋಡಿ ಒಗ್ಗರಣೆ ಹಾಕಿದ್ದೀನಿ. ನಾನು ಹೇಳ್ದಂಗೆ ಏನು ಹಾಕಿದ್ದೀನಿ, ಎಣ್ಣೆ, ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಒಣ ಮೆಣಸಿನ್ಕಾಯಿ ಹಾಕಿ ಮುರಿದು ಹಾಕಿದ್ದೀನಿ. ಈಗ ನೋಡಿ ಹಾಕ್ತಾಯಿದ್ದೀನಿ ಒಗ್ಗರಣೆ ಹಾಕಿ. ತುಂಬ ಚೆನ್ನಾಗಾಯ್ತು ನೋಡಿ. ಒಗ್ಗರಣೆ ಹಾಕಿದ್ದೀನಿ ಇದಕ್ಕೆ. ಒಗ್ಗರಣೆ ಹಾಕಿಬಿಟ್ಟು ಈಗೇನು ಮಾಡ್ತೀನಿ, ಕೊನೆಯ ಸ್ಟೆಪ್ನಲ್ಲಿ ಇದಕ್ಕೆ ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕಿದರೆ ಇದು ದಾಲ್ ಏನಾಯ್ತು ಈಗ ರೆಡಿ ಆಯಿತು. ಇದಕ್ಕೆ ಏನು ಹುಣ್ಸೆಹಣ್ಣು ಬೇಡ, ಬೆಲ್ಲ ಬೇಡ, ಏನೂ ಬೇಡ. ಸ್ವಲ್ಪ ನಿಂಬೆ ರಸ ಹಾಕ್ಬಿಟ್ರೆ ತುಂಬ ಚೆನ್ನಾಗಿ ಆಗ್ತದೆ. ಸ್ವಲ್ಪ ಇಂಗು ಬೇಕಾದರೆ ಹಾಕ್ಕೋಬಹುದು, ಆದರೆ ನಾನು ಬೆಳ್ಳುಳ್ಳಿ ಹಾಕಿದಾಗ ಹಿಂಗೆ ಹಾಕೋಂಗಿಲ್ಲ. ಹಾಕಿದರೆ ಅದು ಚೆನ್ನಾಗಿರ್ತದೆ, ಏನು ಅಡ್ಡಿ ಇಲ್ಲ ಹಾಕಿದರು. ನೋಡಿ ಇದು ದಾಲ್ ರೆಡಿ ಆಯಿತು. ಇದನ್ನು ನಾನು ಇದರಲ್ಲೇ ಇಟ್ಟಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಈ ರೀತಿ ನೀವು ನುಗ್ಗೆ ಸೊಪ್ಪಿನ ದಾಲು ಮಾಡ್ಕೊಂಡು ನೋಡಿರಿ. Thank you for watching my.